ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ನೇಹಲೋಕ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ಆಂಧ್ರ ಪ್ರದೇಶದಲ್ಲಿರುವ ಬೋಯಕೊಂಡ ಗಂಗಮ್ಮ ದೇವಾಲಯದ ಮಹತ್ವದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಈ ದೇವಾಲಯ ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯ ದಿಗುಪಲ್ಲಿ ಗ್ರಾಮದ ಬಳಿ ಇದೆ. ಇದು ಸಾಮಾನ್ಯ ದೇವಸ್ಥಾನ ಅಲ್ಲ, ಇದು ತುಂಬ ಶಕ್ತಿ ದೇವಿಯ ಅದ್ಭುತ ಸ್ಥಳವಾಗಿದೆ. ಪುರಾಣದ ಪ್ರಕಾರ ಇಲ್ಲಿ ವಾಸಿಸುತ್ತಿದ್ದ ಬೋಯ ಜನಾಂಗದವರು ಒಮ್ಮೆ ನವಾಬರ ಶೋಷಣೆಯಿಂದ ತುಂಬ ಕಷ್ಟಪಡುತ್ತಿದ್ದರು. ಅವರು ದೇವಿ ಗಂಗಮ್ಮನಿಗೆ ಪ್ರಾರ್ಥನೆ ಮಾಡಿದಾಗ ಗಂಗಮ್ಮ ದೇವಿ ಸ್ವರೂಪವಾಗಿ ಅವತರಿಸಿ ನವಾಬನ ಸೇನೆಯನ್ನು ನಾಶ ಮಾಡಿದಳು. ಆ ಬಳಿಕ ಆ ಸ್ಥಳದಲ್ಲಿ ದೇವಾಲಯ ನಿರ್ಮಿಸಲಾಯಿತು. ಅದೇ ಇಂದಿನ ಬೋಯಕೊಂಡ ಗಂಗಮ್ಮ ದೇವಸ್ಥಾನ. ಇಲ್ಲಿ ಒಂದು ವಿಶೇಷ ನಂಬಿಕೆ ಇದೆ. ಭಕ್ತರು ದೇವಿಯ ಮುಂದೆ ಹೂವಿಡುತ್ತಾರೆ. ಹೂ ಬಲಕ್ಕೆ ಬಿದ್ದರೆ ಒಳ್ಳೆಯ ಫಲ, ಎಡಕ್ಕೆ ಬಿದ್ದರೆ ಎಚ್ಚರಿಕೆ ಎಂದರ್ಥ. ಇದು ದೇವಿಯ ನೇರ ಉತ್ತರ ಎಂದು ಭಕ್ತರು ನಂಬುತ್ತಾರೆ. ದೇವಾಲಯದ ಬಳಿ ಇರುವ ಪುಷ್ಕರಣಿ ಬಾವಿ ಕೂಡ ಬಹಳ ಪ್ರಸಿದ್ಧ. ಆ ಬಾವಿಯ ನೀರು ಚರ್ಮದ ರೋಗಗಳಿಗೆ ಔಷಧಿ ಎಂದು ಜನರು ನಂಬುತ್ತಾರೆ. ರೈತರು ತಮ್ಮ ಹೊಲಗಳಿಗೆ ಆ ನೀರು ಸಿಂಪಡಿಸುತ್ತಾರೆ, ಉತ್ತಮ ಬೆಳೆಯಾಗುತ್ತದೆ ಎಂದು ಹೇಳುತ್ತಾರೆ. ನವರಾತ್ರಿ ಮತ್ತು ದಸರಾ ಹಬ್ಬದ ಸಮಯದಲ್ಲಿ ಲಕ್ಷಾಂತರ ಭಕ್ತರು ಇಲ್ಲಿ ಬರುತ್ತಾರೆ. ಹೋಮ, ಹವನ, ಭಜನೆ ಎಲ್ಲವೂ ಅತ್ಯಂತ ಭಕ್ತಿಪೂರ್ವಕವಾಗಿ ನಡೆಯುತ್ತದೆ. ಈ ದೇವಸ್ಥಾನವನ್ನು 1990ರಲ್ಲಿ ಸರ್ಕಾರದ ಎಂಡೋಮೆಂಟ್ ಇಲಾಖೆ ತಮ್ಮ ಅಧೀನಕ್ಕೆ ತೆಗೆದುಕೊಂಡಿದೆ. ರಸ್ತೆ, ನೀರು, ಬೆಳಕು, ವಸತಿ ಸೌಲಭ್ಯಗಳನ್ನು ಅಭಿವೃದ್ಧಿಪಡಿಸಿದೆ. ಜನರ ನಂಬಿಕೆಯ ಪ್ರಕಾರ ಗಂಗಮ್ಮ ದೇವಿ ಯಾವ ಕಷ್ಟವಾದರೂ ದೂರ ಮಾಡುತ್ತಾಳೆ. ಆಕೆ ಬಾಯಕೊಂಡದ ರಕ್ಷಕ ದೇವಿ ಎಂದು ಪ್ರಸಿದ್ಧಳಾಗಿದ್ದಾಳೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.